ರಾತ್ರಿ ಮಳೆ ಬಹಳಷ್ಟಾಗಿರುವಂಥದ್ದು ಸರ್. ರಾತ್ರಿ ಮಳೆ ಬಹಳಷ್ಟಾಗಿದೆ. ಮೊನ್ನೆ ಈಗಾಗಲೇ ಪಾತೋಲ್ ಹಾಕಿದ್ದು ಬಹಳಷ್ಟು ಕಡೆ ಕಿತ್ತೋಗಿದೆ ಆ ಮಳೆಗೆ.
ಏನಿಲ್ಲ, ಅದೆಲ್ಲ ಸರಿ ಮಾಡ್ತೀವಿ ಬಿಡಿ ಅದನ್ನೆಲ್ಲ. ಈಗ ಕೆಲವು ಮಳೆಯಲ್ಲೂ ಕೂಡ ಪಾಟೋಲ್ ಹಾಕಂತ ಒಂದು ಅವಕಾಶ ಬಂದಿದೆ, ಅದನ್ನು ಕೂಡ ನಾವು ವೆಟ್ ಮಿಕ್ಸಿಂಗ್ ಮಾಡ್ತೇವೆ.
ಸರ್, ಸರ್ಜಾಪುರ ಜಾಸ್ತಿ ಆಗಿದೆ ಸರ್ ಡ್ಯಾಮೇಜ್. ರೈನ್ಬೋ ಲೇಔಟು ಎಲ್ಲ ಒಳಗಡೆ ಎಲ್ಲ ಸರ್.
ನೋಡ್ತೀನಿ ನಾನು ಅದೆಲ್ಲ ನಾನು ನೋಡಿ ನನಗೆ ರಿಪೋರ್ಟು ತರಿಸ್ಕೊಂಡು ಅದೆಲ್ಲ
ಏನಾದರೂ ಡೈರೆಕ್ಷನ್ ಏನು ಕೊಡ್ತೀರಾ? ಹಾಂ.
ಸರ್, ಕ್ಯಾಬಿನೆಟ್ ಎಕ್ಸ್ಟೆಂಡ್ ಏನಾದ್ರು ಆ ಪ್ರಸ್ತಾಪ ಇದೆಯಾ?
ಯಾವ ಕ್ಯಾಬಿನೆಟ್ಟು ಇಲ್ಲ, ಯಾವ ಅಧಿಕಾರನೂ ಇಲ್ಲ, ಏನಿಲ್ಲ. ಸುಮ್ಮನೆ ನಿಮ್ಮ ಮಾಧ್ಯಮದ ಗಾಳಿ ಸುದ್ದಿ, ಯಾರು ಮಾತು ಕಟ್ಕೊಂಡು ಗಾಳಿ ಸುದ್ದಿ ಮಾತು ಮಾಡ್ತಾ ಇದ್ದಾರೆ.
ಹಂಗಾರೆ ಪದೇ ಪದೇ ನವೆಂಬರ್ ಯಾಕೆ ಪ್ರಸ್ತಾಪ ಆಗ್ತದೆ?
ಯಾರು ನೀವು ಪ್ರಸ್ತಾವನೆ ಮಾಡ್ತಾ ಇರೋದು, ನಾನು ಮಾಡ್ಬೇಕು ಇಲ್ಲ ಚೀಫ್ ಮಿನಿಸ್ಟರ್ ಮಾಡಬೇಕು. ನಾವಿಬ್ರು ಮಾಡದೆ ಹೋದ್ಮೇಲೆ ಇನ್ನೇನಿದೆ ಅಲ್ಲಿ? ಸುಮ್ಮನೆ ಕೆಲವರೆಲ್ಲ ಅರ್ಜೆಂಟಲ್ಲಿ ಇರೋರು ಮೀಡಿಯಾಲೆಲ್ಲ ಹೆಸರುಗಳು ಕೊಟ್ಬಿಟ್ಟು ಪಾಪ ಅವರೆಲ್ಲರ ಮನೆ ಬಾಗಿಲಿಗೂ ತಿರುಗ್ತಾ ಇರ್ತಾರೆ. ಅದಕ್ಕೆಲ್ಲ ಅವಕಾಶ ಇಲ್ಲ. ಅವೆಲ್ಲ ಹೈಕಮಾಂಡ್ ಏನೇ ಇದ್ರು ಹೈಕಮಾಂಡ್ CM ನಮ್ಮ ಮುಂದಕ್ಕೆ ಈಗ ಕಾರ್ಪೊರೇಷನ್ ಎಲೆಕ್ಷನ್ನು, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ನು, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಎಲ್ಲ ಬರ್ತಾರೆ.
ಸಿಎಂ ಅವರು ಮೊನ್ನೆ ಕ್ಯಾಬಿನೆಟ್.
ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೋಬೇಕಲ್ಲ, ಪಾರ್ಟಿಯವ್ರಿಗೂ ಹೇಳ್ಬೇಕಲ್ಲ. ನಾನು ಇವತ್ತು ಕಾರ್ಪೊರೇಷನ್ ಎಲೆಕ್ಷನ್ ಸಂಬಂಧಪಟ್ಟಂಗೆ ಮಧ್ಯಾಹ್ನ 3 ಗಂಟೆಗೆ ಅವರೆಲ್ಲ ನೀವೆಲ್ಲ ತಯಾರು ಮಾಡ್ಕೊಳ್ಳಿ, ಏನಾದ್ರು ಅಬ್ಜೆಕ್ಷನ್ಸ್ ಇದ್ರೆಲ್ಲ ಹಾಕೊಳ್ಳಿ ನೀವು ಅಂತೆಲ್ಲ ತಿಳಿಸಿದ್ದೀನಿ. ಅವರೆಲ್ಲ ಮಾಡ್ತಾರೆ ಅದೆಲ್ಲ ಅಬ್ಜೆಕ್ಷನ್. ಯಾಕೆಂದ್ರೆ ಪಾರ್ಟಿ ಕಾರ್ಯಕರ್ತರಿಗೆ ಹೇಳ್ಬೇಕಲ್ಲ.
ಅವರು ಎರಡು ಪ್ರಶ್ನೆ ಇಟ್ಟಿದ್ದಾರೆ.
ನೀವು
ಒಂದು, ಸಿಬ್ಬಂದಿಗಳ ಕೊರತೆ ಆಗ್ಬೋದು ಅಂತ 5 ಪಾಲಿಕೆ ಆದ್ರೆ, ಜೊತೆಗೆ ಕಟ್ಟಡಗಳ ವ್ಯವಸ್ಥೆ ಇದೆಯಾ ಕೌನ್ಸಿಲ್ ಸಭೆ ನಡೆಸಲಿಕ್ಕೆ ಅಂತ.
ಎಲ್ಲಾ ಕಟ್ಟಡನೂ ವ್ಯವಸ್ಥೆ ಮಾಡ್ತೀವಿ, ತಲೆ ಕೆಡ್ಸ್ಕೊಳಕೋಬೇಡಿ. ಬಾಡಿಗೆ ಕಟ್ಟಡ ತೆಗೆದುಕೊಂಡು ಸದ್ಯ ಕಟ್ಟಡ ನಡೆಸಿಸಿ ಜಾಗ ಐಡೆಂಟಿಫೈ ಮಾಡಿದೀವಿ, ಬಿಲ್ಡಿಂಗ್ನೆಲ್ಲ ಕಟ್ತೀವಿ, 2 ವರ್ಷದಲ್ಲಿ ಕಟ್ತೀವಿ.